ಅದು ಆ, ಎಲ್ಲ ನಮ್ಮ ನಾವು ಕ- ಕೆಲವೊಂದು ಕೋಆರ್ಡಿನೇಟ್ಸ್ ನಾವು ಗುರುತಿಸಿದ್ವಿ. Even D D L R ಕೂಡ ಮತ್ತೆ ನಮ್ಮ ರೆವೆನ್ಯೂ ಸಿಬ್ಬಂದಿಗಳು ಕೂಡ ಅದೇ ಕೋಆರ್ಡಿನೇಟ್ಸ್ ಇಟ್ಕೊಂಡು ಆ ಮಾಡಿದೀವಿ. ಜಿ ಪಿ ಎಸ್ ಅದು ರೋವರ್ಸ್ ಎಲ್ಲ ಇಟ್ಕೊಂಡು ಮಾಡಿದ್ದಾರೆ. ಅದು ಯಾವಾಗ ಫೈನಲ್ ಮ್ಯಾಪ್ ಬರುತ್ತಲ್ಲ, ಎಷ್ಟು ಪರ್ಸೆಂಟ್ ವ್ಯತ್ಯಾಸ ಇದೆ ಅಥವಾ ವ್ಯತ್ಯಾಸ ಇಲ್ಲ, ಅದು ಅವಾಗ್ಲೇ ಗೊತ್ತಾಗುತ್ತೆ. ನಮ್ ಪರವಾಗಿ ಅದು ಎನ್ಕ್ರೋಚ್ಮೆಂಟ್ ಆಗಿದೆ, ಅದಕ್ಕೆ ನಾವು ಇದ್- ಇದಕ್ಕೋಸ್ಕರ ನಾವು ಇದು ಮಾಡ್ತಾ ಇರೋದು.
ಕ್ಲೈಮ್ ಮಾಡ್ತಾ ಇದ್ದೀರಾ? ನಿಮ್ಮ ಕ್ಲೈಮ್ ಕರೆಕ್ಟ್ ಆಗಿದೆ. ಅಲ್ಲ,
ಸರ್ವೆ ನಂಬರ್
ಸರ್ವೆ ನಂಬರ್ ಒನ್ ಮುನ್ನೂರ ಹದಿನೈದು ಎಕರೆ ಅದು ಇದೆ. ಸೊ ಸರ್ವೆ ನಂಬರ್ ಎರಡರಲ್ಲಿ ಒನ್ ಒನ್ ತ್ರೀ ಎಕರ್ಸ್ ಅಂದ್ರೆ ನೂರ ಹದಿಮೂರು ಎಕರ್ಸ್ ನಮ್ಗೆ ಇರ್ಲೇಬೇಕು.
ಫಿಸಿಕಲ್.
ನನ್ಗೆ ಒತ್ತುವರಿ ಇದೆ ಅಂತ ಅನ್ಸಿದೆ. ಬರ್ಲಿ. ಸೊ ಅದನ್ನ ಅದನ್ನ ಕರೆಕ್ಟ್ ಆಗಿ ನಮ್ಮ ಬೌಂಡ್ರಿಗೆ ಮತ್ತೆ ಇದ್ರ ಬೌಂಡ್ರಿ ಬಗ್ಗೆ ಗೊತ್ತಾಗುತ್ತೆ ನಮ್ಗೆ ಸಂಪೂರ್ಣವಾಗಿ. ಎಷ್ಟಾಗಿದೆ, ಏನಾಗಿದೆ ಅದೆಲ್ಲ ಅವಾಗ್ಲೇನೆ ಗೊತ್ತಾಗೋದು. ಅದು ನಂತರ ಮುಂದಿನ ಆ, ಏನ್ ಮಾಡ್ಬೇಕು ಅದನ್ನ ಮಾಡ್ತೀವಿ.
ಒಂದು ಎರಡರಲ್ಲಿ.
ಹೊಸ ಹುಡ್ಡೆ ಸರ್ವೆ ನಂಬರ್ ಒನ್ ಅಲ್ಲಿ ಆ ಮುನ್ನೂರ ಹದಿನೈದು ಪಾಯಿಂಟ್ ತ್ರೀ ಟೂ ಎಕ್ರೆಸ್ ಇರ್ಬೇಕು. ಮತ್ತೆ ಸರ್ವೆ ಹೊಸ ಹುಡ್ಡೆ ಎರಡರಲ್ಲಿ ನೂರ ಹದಿಮೂರು ಎಕರೆ ಇರ್ಬೇಕು. ಮಾರ್ಕ್ ಮಾಡಿದೀವಿ. ಅಷ್ಟು ಮ್ಯಾಪ್ ಅಲ್ಲಿ ಮಾರ್ಕ್ ಆಗಬೇಕು, ಎಕ್ಸ್ಟೆಂಟು ಮಾರ್ಕ್ ಆಗ್ಬೇಕು, ಅದ್ರ ಜೊತೆಗೆ ಒತ್ತುವರಿ ಎಷ್ಟಾಗಿದೆ ಅಂತಾನು ಮಾರ್ಕ್ ಆಗ್ಬೇಕು. ಇದು ಮೂರು ಮಾರ್ಕ್ ಆಗಿ ನಮ್ಗೆ ಮ್ಯಾಪ್ ಪ್ರೊಡ್ಯೂಸ್ ಆಗ್ಬೇಕು. ಕೋಆರ್ಡಿನೇಟ್ಸ್ ನೋಡಿದಾಗ್ಲೇ ಹೇಳಕ್ಕಾಗೋದು. ಕೋಆರ್ಡಿನೇಟ್ಸ್ ನೋಡಿ
ಅಲ್ಲ, ಏನಾದ್ರು ಆಕ್ಟಿವಿಟೀಸ್ ಏನಾದ್ರು ಇದೆಯಾ ಅಲ್ಲಿ?
ಅಲ್ಲ, ಅದೆಲ್ಲ ನಾನು ಕೋಆರ್ಡಿನೇಟ್ಸ್ ಅದೆಲ್ಲ ಬರುತ್ತೆ ಒಂದ್ ಎರಡ್ ಮೂರ್ ದಿನದಲ್ಲಿ. ಅವಾಗ ನಾನು ಅದ್ರ ಬಗ್ಗೆ ಸ್ಪಷ್ಟತೆ ನಾನು ಕೊಡ್ತೀನಿ.
ವಿಚಾರದಲ್ಲಿ ನಿಮ್ದು ಆಕ್ಷೇಪ ಇದೆ?
ನಂದೇನ್ ಆಕ್ಷೇಪಣೆ ಇರ್ಲಿಲ್ಲ, ಏನೂ ಇರ್ಲಿಲ್ಲ, ಆಕ್ಷೇಪಣೆ ಅಂತೂ ಏನೂ ಇರ್ಲಿಲ್ಲ. ಆ ನನಗೆ ಸರ್ವೆ ಕರೆಕ್ಟ್ ಆಗಿ ಮಾಡಿದ್ದಾರೆ.
ಮೇಡಮ್, ನಿನ್ನೆ ಒಂದು ರಮೇಶ್ ಕುಮಾರ್ ಅವರು ಮಾತು ಹೇಳ್ತಾರೆ.
ಈಗ ಗುರ್ತಾಗಿರೋದು ಸಾವಿರದ ಒಂಬೈನೂರ ನಲ್ವತ್ನಾಲ್ಕು ಅವಾಗ್ಲೇ ಆಗೋಗಿದೆ. ಮತ್ತೆ ಅದನ್ನೇ ಮಾಡೋದೇ ಇಲ್ಲ.
ದುರಸ್ತಿ ಆಗಿಲ್ಲ ಅಂತ ಹೇಳಿ ಮೇಡಮ್ ನಿನ್ನೆ ಅವರು.
ದುರಸ್ತಿ ಆಗಿಲ್ಲ.
ಕೆಲವೊಂದ್ ಕಡೆ ಏನಾಗುತ್ತೆ, ಅದು ಮ್ಯೂಟೇಶನ್ ಆಗಬೇಕು. ಅದು ಯಾವಾಗ ಫಾರೆಸ್ಟ್ ಅಂತ ಆದ ತಕ್ಷಣನೇ ಅದನ್ನು ಮ್ಯೂಟೇಶನ್ ಮಾಡ್ಕೊಡ್ಬೇಕು ರೆವೆನ್ಯೂ ಡಿಪಾರ್ಟ್ಮೆಂಟ್. ಅದು ರೆವೆನ್ಯೂ ಡಿಪಾರ್ಟ್ಮೆಂಟ್, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಒಟ್ಟಿಗೆ ಸೇರಿ ಇವೆಲ್ಲ ದಾಖಲಾತಿಗಳನ್ನ ಮಾಡಬೇಕು. ಬರೀ ಅರಣ್ಯ ಇಲಾಖೆಗೆ ಮಾತ್ರ ಅದನ್ನ ಸೀಮಿತ ಅಂತ ಹೇಳಕ್ ಬರಲ್ಲ. ಆಮೇಲೆ ಇದು ಅಷ್ಟೇ, ಫಾರೆಸ್ಟ್ ಸೆಟಲ್ಮೆಂಟ್ ಮ್ಯಾಪ್ ಅಂತ ಏನ್ ಹೇಳ್ತಾ ಇದ್ದೀರಾ, ಕಸ್ಟೋಡಿಯನ್ ರೆವೆನ್ಯೂ ಡಿಪಾರ್ಟ್ಮೆಂಟೇ. ಅದು ಯಾವಾಗ್ಲೂ ನಮ್ಮ ಹತ್ರನೇ ಇರ್ಬೇಕು ಅಂತ ಏನಿಲ್ಲ. ನಮ್ಮ ಹತ್ರ ಇಲ್ಲ ಅಂತಂದ್ರೆ ಒಂದ್ ಕಾಪಿ ಅವ್ರ ಹತ್ರನೂ ಇರ್ಬೇಕು. ಸೊ ಆತರ it is like that. ಇಬ್ರು custodian for the government lands. ಅದನ್ನ ಎರ್- ದಾಖಲೆಗಳು ಎರಡು ಕಡೆನೂ ಇರ್ಬೇಕು.
ಇನ್ನೊಂದು.